ಗೌಡ್ರ, ಓ ಗೌಡ್ರ, ಏ ಗೌಡ,
ಭಾಳ ಡೋಕ ಮಾಡಲಿ, ಪಡ್ದ ಜಗ್ಗ ಹುಡುಗ ಸರಿ ಇಲ್ಲ.
ಏ ಚಲೋದಾರಿ.
ಏನಂತ ಹೇಳಿದ ಕೇಳಿಲ್ಲ.
ಏ ತೊಗೊಂಬಂದ್ರಲ್ಲ ಗೌಡ್ರ, ಏ ತೊಗೊಂಬಂದನ್ರಿ ನಂಬರ್ ರೀ.
ಹ್ಮ್ ತಂದೆನ ಹೇಳ, ನಂಬರ್ ಹೇಳ.
Nine seven four three double one double eight.
ಕನ್ನಡದಾಗ ಹೇಳಲ್ಲ ಯಬಡ.
ಗೌಡ್ರಿಗೆ ಇಂಗ್ಲೀಷ್ ಬರಂಗ್ ಕಾಣಂಗಿಲ್ಲ. ತೊಂಬತ್ತೇಳು ನಲವತ್ಮೂರು double R one double R eight.
ಏನದು ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದಾಗ ಕೇಳ್ರೆ ಹಾರಂತಿ, ಬರೀ ಏನು ಸಿಗಸು ಆರು ಹೋದವನ ಅವ್ನು ಸ್ವಲ್ಪ.
ಏ ಗೌಡ್ರ ಸುತ್ತ ಇರೋ ನೀವು.
ಹಲೋ, ನಾನು ಶ್ರೀಕಾಂತ್ ಗೌಡ ಮಾತಾಡ್ತಾ ಇರೋದು. ಕರ್ಮರಾಜ್ ತಾನೆ? ಏನಿಲ್ಲ, ಊರಿಗೆ ಬಂದಿದ್ರಂತ ಗೊತ್ತಾಯ್ತು, ಅದಕ್ಕೆ ಫೋನ್ ಮಾಡಿದ್ದೆ. <laughs> ಹೌದಾ? ಹಾಗೇನಿಲ್ಲ, ನಮ್ಮ ಮನೇಲಿ ಒಂದು ಚಿಕ್ಕದಾದ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ನೀವೇ ಮುಖ್ಯ ಅತಿಥಿಗಳಾಗಿ ಬರ್ಬೇಕಿತ್ತು. ಬರ್ತೀರ ತಾನೇ? ತಪ್ಪಿಸ್ಬಾರ್ದು. ಯಾಕೆ ಅಂದ್ರೆ ವಿಶೇಷವಾಗಿ ಶ್ರೀಕಾಂತ್ ಗೌಡ ಯಾರಿಗೂ ಆಮಂತ್ರಣ ಕೊಡೋದಿಲ್ಲ. ಕೊಟ್ಟ ಮೇಲೆ ಬರ್ದೇ ಇದ್ರೆ ಬಿಡೋದಿಲ್ಲ. ಸರಿ, ನಿಮ್ ದಾರಿ ಕಾಯ್ತಾ ಇರ್ತೇವೆ. <laughs> ಬೇಟೆಗಾರ ಬೇಟೆನ ಹುಡುಕೊಂಡು ಹೋಗೋದು ಜಗದ ನಿಯಮ. ಆದ್ರೆ ಬೇಟೆನೇ ಈ ಬೇಟೆಗಾರನ ಹುಡುಕೊಂಡು ಬರೋದು ಈ ಶ್ರೀಕಾಂತ್ ಗೌಡನ ನಿಯಮ. ಏ ಕರ್ಮರಾಜ, ನೀನು ನನ್ನ ಮನೆಗೆ ಬರ್ತಾ ಇರೋದು ಆ ತಿಥಿಯಾಗಿ ಅಲ್ಲ, ನಿನ್ನ ತಿಥಿ ಮಾಡಿಸ್ಕೊಳ್ಳೋದಕ್ಕೆ. ನೀ ಬಾಯ್ಲೆ, ನೀ ಬಾಯ್. ಬಿಟ್ಟಿ ಕೂಳಿಗೆ ಒಂದು ಆಳ ತಂದಿಟ್ಟಿದ್ದಲ್ಲ,
ಗೌರೀಶ್ರೀ ಅದಾನ್ರಿ ಬಚ್ಚಲ್ದಾಗ ಎಮ್ಮೆ ಮೀ ತುಳಕತ್ತಾನ.
ಹೋಗಾನೆ ತೊಳಿ ಅಂತೇಳ ಅಸನ ಆಗ ಕಳಿಸ್ಕೊಡ.
ಗೌರೀಶ, ಏ ಗೌರೀಶ.
ಏ ಗೌರೀಶ, ಏ ಗೌರೀಶ, ಯಾರಲ್ಲಿ ಹೊರಗ ಹೋಗತ್ತ ಒಳಗ?
ನಮಸ್ಕಾರ. ಕೆರೆ ಆಕೈತಿಯಪ್ಪ.
ಎಲ್ಲ ಒದರಾಕತ್ತೀನಿ, ಏನ್ ಮಾಡತ್ತಿದ್ದೆ ಒಳಗ?
ಏನಿಲ್ರಿ, ಈಗ ಹೊಲದಿಂದ ದನಗಳು ತೊಗೊಂಬಂದು ಗೂಟ ಕಟ್ಟಾಕತ್ತೀನಿ.
ತಂದಿಲ್ಲ, ನಾನು ಕಾಲಿ ಕಟ್ಬೇಕಿಲ್ಲ.
ಹೊಲದಿಂದ ಈಗ ಬನ್ರಿ.
ಎಲ್ಲ ಅವಳೇ ನೋಡು, ಈಗ ನಮ್ಮ ಮನೆಗೆ ಕರ್ಮರಾಜ ಅಂತ ಬರ್ತಾರ.
ಕರಮ್ ರಾಜ ರೀ ಅತಿಥಿ.
ಹಾ, ನಮ್ಮ ಮನೆ ಅತಿಥಿಯವರು. ಹಾ, ಬಂದ ತಕ್ಷಣ ಕೊಂಡ್ರೋದಕ್ಕೆ ಚೇರ್ ಹಾಕು, ಕುಡಿಯೋದಕ್ಕೆ ನೀರು ಕೊಡು, ಕುಡಿಯೋದಕ್ಕೆ ಚಾ ವ್ಯವಸ್ಥೆ ಮಾಡು.
ಹ್ಞೂ ರೀ, ಹ್ಞೂ. ಒಟ್ಟು ಅವ್ರ ವ್ಯವಸ್ಥೆ ಮಾಡ್ಬೇಕ್ರಿ. ನಾ ಚಿಂತೆ ಬಿಡ್ರಿ ನೀವು.
ಹಾ, ನನ್ನೊಂದು ಐದು ನಿಮಿಷ ಕೆಲಸದ ಒಳಗಡೆ ಇರ್ತೀನಿ, ಬಂದ್ರಂದ್ರೆ ಕರಿ.
ಹಾಂ ರೀ, ಒದರ್ತೇನ್ರಿ.
ಹಾ,
ಆಯ್ತು, ಲಾಕ್ ಬರ್ರಿ.
ದೇವರನೇ ಕಣ್ಣಾಳರಿ ತುಂಬಿರುವೆ, ಕಣ್ಣಿನ ಎದುರೇ ನಾ ನಿಂತ್ರು ಕಾಣದೆ ಓ ಚೆಲುವೆ. ನೋಟ ಬಂಗಾರವಾಯಿತೆ ಶ್ರೀವಲ್ಲಿ ಮಾತೆ ಮಾಣಿಕ್ಯವ.
ನೋಟ ಬಂಗಾರವಾಯಿತೆ ಶ್ರೀವಲ್ಲಿ ನಗುವೆ ನರತ್ನವಾಯಿತೆ.
पुष्पा पुष्पराज मैं झुकेगा नहीं साला। पुष्पा पुष्पराज मैं झुकेगा नहीं साला।
ತಮ್ಮ, ನಿಂಗೆ ಚೆಂಡು ಕೋಕೊಳಕ್ ಛಾಪ್ ಯಾವಾಗಿಂದ ಐತಿ?
ಏ ಚಂದ ಕೋಕೊಳದ ಅಲ್ಲ.
ಹ,
ಇದು ಪುತ್ತಪುನ ತಾಯಿಲಿ
ಇದು ಪೂರ್ತಿ ಫುಲ್ ಸ್ಟೈಲ್ ಇದು. ನಿಮ್ ಯಾರನ್ನಾರು ಸಾಯ್ ಹೊಡೆದಿನಿ ಅಲ್ಲೋ, ಬರಾಬರ ಯಾರ್ದಾರ ಮನಿಗೆ ಬಂದು ಹಿಂಗ್ ಮಾಡ್ಕೋತಿತ್ರ ಏನ್ ತಿಳ್ಕೊಬೇಕು ನಾವು?
ತಾಯಿಲಿ ಇರ್ತಾವ ಅವು.
ಭಾಳ ತರ ಸ್ಟೈಲ್ ಇರ್ತಾವ.
ಇದು ನಮ್ಮ ಮಾಮನ ಮನಿ ಎತ್ತು ದ್ವಾದ ಕಟ್ಟ್ಯಾನಲ್ಲಿ.
ಹೆಂಗ ಐತ್ ನೋಡ್ ಮನಿ.
ಪಂಚಾಯತ್ಯಾಗ ಅರಿಚ್ ಬಂದಾನ ಬಂದಾನ ಪಂಚಾಯತಿ ಮಸೂತಿ ಮಾಡಿ ಇದನ್ನ ಉದ್ಧಾರ ಮಾಡ್ಯಾನ.
ಏ ಭಾರಿ ಐತಪ್ಪ ಮನಿ.
ನಮಸ್ಕಾರ ರೀ, ಆರಾಮದಿಲ್ಲ?
ನಮಸ್ಕಾರ. ಅಲ್ಲ ಏನ್ ಹೇಳಾರ ಗೌಡ್ರು?
ಎಲ್ಲ ನಮ್ ಗೌಡ್ರು ಹೇಳ್ಯಾರ. ಮತ್ ಕರ್ಮರಾಜ ಅಂತ ಬರ್ತಾನ.
ಹರದತ್ತ ಹರ ಹರಿತ ನೋಡ, ಅಲ್ಲಿ ಹರದಳ್ ನೋಡಕ್ಕೆ ಹೆಣ್ಮಗಳ ದಾರ್ಯಾಗ ಭೇಟಾದಕ್ಕೆ ಹರದಳ್ ನೋಡಕ್ಕೆ ಅದನ್ನ.
ನಿಂದ ಯಾವ್ ಸುದ್ದತಿ ಎಲ್ಲ ಹರ್ದೈತಿ. ನಮ್ ಗೌಡ್ರ ಏನ್ ಹೇಳ್ಯಾರ, ಕರ್ಮರಾಜ ಅಂತೇಳಿ ನಮ್ಮ ಮನಿಗೆ ಒಬ್ರು ಅತಿಥಿ ಬರ್ತಾರ, ಅವ್ರ ಕುರ್ಚಿ ಮೇಲೆ ಕುಂದ್ರಸು, ಅವ್ರಿಗೆ ಚಾ ನೀರ ವ್ಯವಸ್ಥೆ ಮಾಡ್ ಬರ್ರಿ.
ಹಾ
ಈ ತರ್ಮ ಯಾರು
ಗೌಡ್ರೆ, ಗೌಡ್ರಿಲ್ವಾ?
ನೀವ್ ಯಾರ್ರಿ?
ಆ ಅಲ್ಲ, ನನ್ನ ಹೆಸರು ಕರ್ಮರಾಜ್ ಅಂತ.
ಒಟ್ಟ ಕರ್ಮರಾಜಗಳು ಎಷ್ಟು ಮಂದಿ ಇದ್ರಿ ನೀವು?
ಏ ಅಲ್ಲ, ನಾನ್ರಿ
ಅಲ್ಲಲೇ, ನಿನಗೇನು ಹೇಳಿದ್ದೆ ನಾನು? ಬಂದ ತಕ್ಷಣ ಕರಮರಾಜ್ ಬರ್ತಾರ, ಅವ್ರು ಕುಂಡ್ರೋದಕ್ಕೆ ಒಂದು ಚೇರ್ ಹಾಕೋ, ಕುಡಿಯೋದಕ್ಕೆ ನೀರು ಕೊಡು ಅಂತ ಹೇಳಿರ್ಲಿಲ್ಲ?
ಹೇಳ್ರಿ.
ಮತ್ ನೀ ಏನ್ ಮಾಡಿದಿ?
ಮತ್ತ ಅವ್ಯಾರ್ರಿ?
ಯಾರ? ಏ ಇದ್ಯಾವ್ದ್ಲೇ ಮುನ್ನೋಳಿ ಮಂಗ್ಯ?
ಅಂದ್ರೆ ನಿಮಗೂ ಗೊತ್ತೇ ಇಲ್ರಿ ಅವ ಯಾರದು ಗೊತ್ತೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಯಾರು ಏನು ಎಂತ ಕೇಳ್ಬೇಕಲ್ಲ, ಹಂಗ ಹೊಡ್ಯಾಕ ಹೋಗೋದನ?
ಬರ್ಗುಡ್ದ ಒಟ್ಟ ಕುರ್ಚಿ ಮೇಲೆ ಕೂತಾನ ನೋಡ್ರಲ್ಲ.
ಏ ಯಾರಪ್ಪ ನೀನು?
ಏ ಮರ ಒದ್ರ ಮನಿ ಬದಾಕ ಬತ್ತಾನಲ್ಲ ಮರ.
ಮಾಮ, ನಿನಗೂ ಗೊತ್ತಾಗ್ಲಿಲ್ಲ.
ಇಲ್ಲ.
ನಾ ಮಾಮ ಹರಿಬಾ
ಏ
ಅಲಿಯ ಅಲಿಯ.
ಮಮ್ಮಿಗೆ ಫೋನ್ ಮಾಡಿದಾತ, ಮತ್ತ ತಿಲಿಪಿ ಕೊತ್ತ ನನಗ ಮದುವೆ ಮಾತನಂದಾತ.
ಓ ಹರಿಬಾಬು,
ಹ್ಮ್ ಅದ ಬಾಬು.
ಹಾ ಹಾ, ಸಣ್ಣವಿದ್ದಾಗ ನೋಡಿದ್ದೆ.
ಈಗೆಲ್ಲ ಬಂದಾವ, ಈಗ ದಾದಾ
ದೊಡ್ಡ ಹಾ ಅತ್ತೆ ಹಂಗ ಆರಾಮದ?
ಹ್ಮ್
ಈಗೇನೋ ದಾಡಿ ಮಾಮ, ನಾಲ್ಕು ತಮ್ಮನ ರೊಟ್ಟಿ ತಿತ್ತಾಳ, ಕಟ್ಟಿ ಕೂತ ಮಾತು ಹೇಳ್ತಾಳ.
ಹಾ,
ತಂಗ ಒಂದ್ ಹಂಗಾತು, ಮಂಗ ಒಂದ್ ಹಿಂಗಾತು. ನನ್ನ ಮದ್ವಿ ತುಂತಿನ ಇಲ್ಲ ಆಕಿ ಗೊತ್ತ.
ನಾದನಲ್ಲನ?
ಮತ್ತ ನೀ ಅದೇ ಅತ್ತ ಅಪ್ಪರಿ ಬತ್ತಾರ್ದ ಎತ್ಕೊಂಡ ಮಾತು ಇಲ್ಲಿಗೆ ಬಂದನ ಮಾತ.
ಏ ಗೌರೀಶ, ನನ್ನ ಅಳಿಯ.
ಓರಿ. ಓ, ಇವರು ಸಣ್ಣ ಗೌಡ್ರಿ.
ಹ್ಮ್, ನನಗೆ ಎಷ್ಟು ಮರ್ಯಾದೆ ಕೊಡ್ತೀವಿ ಅವ್ರಿಗೂ ಅಷ್ಟು ಮರ್ಯಾದೆ ಕೊಡ್ಬೇಕು.
ಏ ಆಯ್ತ್ರಲ್ಲ, ಒಟ್ಟರಿ.
ಹಾ ಹ್ಮ್ ಹಾ
ಮಾಮ ಮಾತ ಆರಾಮಿದ್ದಿಲ್ಲ?
ಹಾ ಆರಾಮ.
ಮತ್ತ ತಿಲಿಪಿ ಎಲ್ಲಿ ಅದಾಳಕ್ಕೆ?
ಇವ ಯಾರು ಗ್ಯಾಸ್ ರಿಪೇರಿ ಮಾಡವ?
ಏ ನಮ್ಮ ಮನೆ ಅತಿಥಿ ಅವರು.
ಇವ ಹೇಳ್ತಾನ ಹೇಳ ಮಾಮ ಅವಂಗ ಮತ್ತ.
ಅಲ್ಲ, ದೂರದಿಂದ ಬಂದಿದೀಯಾ, ದೂರದ ಪ್ರಯಾಣ,
ಹ್ಞೂ ಮಾಮ.
ಹ್ಞೂ ಮಾರ.
ಬೇಸತ್ತಿರ್ಬೇಕು. ಒಳಗಡೆ ಹೋಗು, ಸ್ನಾನ ಮಾಡು, ಊಟ ಮಾಡೋಗು.
ಈ ಸ್ಥಾನ ಅಂದ್ರೆ ಏನ ಮಾಮ?
ಜಳಕ ಜಳಕ.
ಜಳಕ ಹಗ್ಗ ಮಾರಾಯ.
ತಾನೇ ಅದಿ ಹುತ್ತಿದ್ದೀನಿ ಇನ್ನತನ ಯಾರು ಹೇಳೇ ಇಲ್ಲ ನಿನಗೆ.
ದಿವ್ಸ ಜಳಕ ಮಾಡಬಾರ್ದು.
ಯಾಕೋ
ಅದು ದಿವ್ಸ ಜಳಕ ಮಾಡಿದ್ರ ತಬಕಾರ ತಕೊಂಡ ತಿಕ್ಕೊಂದ ತಿಕ್ಕೊಂದ ತೊಗಲ ತಾವಿ ತೊಕತಿ,
ಏ ದಿವಸ ಜಳಕ ಮಾಡಿದ್ರ
ತಿಕ್ಕೊಂದ ತಿಕ್ಕೊಂದ ತೊಗಲ ತಾವಿ ತಾಯ್ತ ಅದು.
ಮತ್ತೆ ದಿವಸ ತಕ್ಕೊಂಡ್ರೆ ಏ
ಮೌಲದಕತಿ ಮಾಮ. ಜಳಕ ಬಳಕ ಬ್ಯಾಡ ನಮ್ಮ ಮಾತ ಮುಂದಿನ ಮಾಚಿಗೆ ಮಾತನ
ಅತ್ತಿಗೆ ಏನಾರ ಆಮಲೆಟ್ ಗಿಮ್ಲೆಟ್ ಮಾಡಿ.
ಆಯ್ತು ಹೋಗು, ಎಲ್ಲ ಆಯ್ತು ಹೋಗ.
ತಿಳಿಪಲ್ಲದಳಕ ಓನ್ ಮಾತಾಕತ್ತಾವ.
ಒಳಗದಾವ ಅಂಡೋರ್ ಆಡಕತ್ತಾಳ. ಓ, ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ನ ಮರ್ತೆ. ಗೌರೀಶ, ಒಂದ್ ಚೇರ್ ಹಾಕೋ.
ಹಾ ಕೂತ್ ಹೋಗಪ್ಪ. ಒಟ್ ಬರೀ ಬೇಸಾಕ ಬರ್ತೀರ ನಮ್ ಗೌಡ್ರು ನಿಮಗೆ.
ಏಯ್ ಸರಿಯಾಗಿ ಹಾಕೋ.
ಯಾರು ಕೊಡ್ತೀವಿ ಪಗಾರ?
ಅಲ್ಲ ಗೌಡ್ರು ಕೊಡ್ತಾರಿಲ್ಲ,
ಗೌಡ್ರ ನನಗೆ ಕುರ್ಚಿ ಹಾಕತ್ ಹೇಳ್ಬೇಕಾರ ಹತ್ತು ಬೇರೆ ವಿಚಾರ ಮಾಡ್ತಾರ ಅವ್ರು. ಸರಿಯಾಗಿ ಹಾಕೋ.
ಹಾಕ್ ಹಾಕ್ ಸರಿಯಾಗಿ ಹಾಕೋ.
ಬರಬ್ರಿಲ್ರ
ಇಲ್ಲ ಏ ಚಂದ್ರ ಕುಂಡ್ರಂಗ ಹಾಕೋ.
ಇದು ಗಾವಿಲ್ರ ಈಗ?
ಇಲ್ಲ
ಹಾ, ಈಗ ಕುಂದ್ರಿ ಹಂಗ ಈಗ ಎಲ್ಲಿಗೆ ಅವ ಕಟ್ಟಾಗ
ಏಯ್ ನಾ ಈ ಮನಿ ಅತಿಥಿ.
ಆ ತಿತ್ತಿ ನೀ ನನ್ನ ಕೈಯಾಗ ತಿತ್ತಿ ಅನ್ ಏನ ಸಾಲ ಆಗೈತಿ ನಿಂದು?
ಹಾ. ನಂದ ಡಿಗ್ರಿ ಆಗಿದೆ,
ಓಹೋ, ಅಂದಾಗ ಡಿಗ್ರಿ ಮಾಡಕತ್ತೇನ? ಎಲ್ಲಿ ಡಿಗ್ರಿ ಅಂದ್ರ
ಲಾಯರ್ ಓದ್ತಾ ಇದ್ದೀನಿ.
ಲಾಯರ್ರೇ?
ಹಾ
ಲಾಯರ್ ಅಂದ್ರೆ ಏನ?
ವಕೀಲ.
ವಕೀಲ್ರ?
ಹಾ
ಕರೆ ನಿಮ್ ತಲ್ಯಾಗ ಬುದ್ಧಿ ಅಲ್ಲ ನೋಡ್ರಿ.
ಹಾಕೋ.
ಕುರ್ಚಿ ಮೇಲೆ ಕುಂದ್ರಾಕ್ ಬರೋದಿಲ್ಲ ನಿಮ್ಗ.
ನೀರ್ ಕೂತರ್ಸ್ ನೋಡೋಣ.
ದನ ಕಾಯಿ ಮನುಷ್ಯ ಹಂಗ ಕುಂದಿರ್ತೀನಿ.
ಗೌರಿಯ, ಮನೆಗೆ ಬಂದಿರತಕ್ಕಂತ ಅತಿಥಿಗಳನ್ನು ಗೋಳು ಹೊಯ್ಕೋದ್ರಕ್ಕ ತಿಂದು ಕೂಳು ಕರ್ಗಂಗಿಲ್ಲನ.
ಎಲ್ಲಾಡಿಗೆ ತರಾಕ ರೊಕ್ಕ ಇಸ್ಕೋತೀನಿ ನೋಡ್ರಿ ಅಣ್ಣನ ಕಡೆ.
ಒಳಗಡೆ ಹೋಗು, ತಂಗಿ ಇದ್ದಾಳೆ, ಬಿಸಿ ಬಿಸಿಯಾಗಿ ಒಂದ್ ಕಪ್ ಟೀ ಮಾಡಿಸ್ಕೊಂಡ್ ಬಾ.
ಹ್ಞೂ, ಹದಿನೈದು ದಿವಸ ಆತ್ರ ಹೆಂಗೆ ಚಾ ಕುಡಿದ್ಬಿಟ್ಟೆ. ಡಾಕ್ಟರ್ಗಳು ಚಾ ಕುಡಿಬೇಡ ಅಂತ ಹೇಳ್ಯಾರ ಭಾಳ.
ಏ ನಿನಗಲ್ಲ ಹೋಗ್ಲಿ.
ಮತ್ತೆ ಯಾರ್ರಿ ಇವ್ರಿಗೆ? ಸೆರೆ ಕುಡಿ ಮಂದೆಲ್ಲ ಚಾ ಕುಡಿಯಾಕೈತ್ರಿ.
ಆ ಗೌಡ್ರಿ, ನಿಮ್ಗೊಬ್ರು ತಂಗಿ ಇದ್ದಾರ,
ಇದಾರ್ರಿ ಒಬ್ರು ಶಿಲ್ಪ ಅಂತ,
ಅವ್ರ ಹೆಸರು ಶಿಲ್ಪ. ಬಾಳ ಚಂದ ಇರ್ಬೇಕಲ್ರಿ.
ಒಂದ್ ರಾಸದಾಳ್ರಿ. ನಾ ಹೆಂಗದನ ಹಂಗದಾಳ್ರಿ ನಮ್ಮ ತಂಗಿ. ನಾವು ಮಂದಿ ಮನೆಗೆ ಹೋಗ್ತೀವಿ, ಆದ್ರ ಎಷ್ಟು ತಳಕ್ ಕೈ ಐತಿ ಏನು ವಿಚಾರ ಮಾಡಂಗಿಲ್ರಿ. ಆದ್ರೆ ಚಾ ಕೊಟ್ರೆ ಚಾ ಕುಡಿತೀವಿ, ನೀರು ಕೊಟ್ರೆ ನೀರು ಕುಡಿತೀವಿ, ಉಪ್ಪಿಟ್ಟು ಗಿಪ್ಪಿಟ್ಟು ಹಾಕಿದ್ರೆ ಮುಚ್ಕೊಂಡ್ ತಂದು ಬರ್ತೀವಿ. ಅದನ್ನ ಬಿಟ್ಟು ಹೇಳೋರ್ಗತೆ ದಪ್ತರ ತಕೊಂಡ್ ಕೊಂಡ್ರಂಗಿಲ್ಲ.
ಏ ಸುಮ್ ಮಾತಿ ಕೇಳಿ ನಡ್ರಿ.
ನಾನು ಮಾತಿಗೆ ಹೇಳಿ ಹೇಳ್ರಿ, ನಡಿಸಾಳ ಹೆಂಗ ನೋಡು ಸುದ್ದಿ.
ಏ
ಗೌರೀಶ,
ಅಪಾರ ಈ ಕಡೆಯಿಂದ ಓಡ್ಕೋತ ಹಾಕಿ ಗ್ಯಾಸ ಖಾಲಿ ಆಗೈತ್ರಿ ಅಲ್ಲ. ಮೂಲ್ಯಾಗ ಒಂದು ಹಳಿ ಸ್ಟೋವ್ ಇತ್ತು, ಅದನ್ನ ಹವಾ ಹಾಕ್ಬೇಕಂತ ಅದ್ರ ವಾಚರ್ ಇರ್ತೈತ್ರಿ.
ಯಾಕೆ ಉಗುಳು ಹೆಚ್ಚು ಬಡಿ ಬರಲ್ಲ
ಎಲ್ಲ ಬೇರೆ ಚಿತ್ರಲ್ಲ ಹವಾ ಬರ್ತೇವ. ಓ ಹವಾ ಬರ ಹವಾ ಬಾರ್ದು ಹವಾ.
ನನಗಲ್ಲಮ್ಮ,
ನನಗೂ ಅಲ್ರಿ, ನನಗಲ್ರಿ.
ಅವ್ರಿಗೆ ಕೊಡಮ್ಮ.
ಓ ಅಣ್ಣ
ಏ ಮ್ಯಾಲ ಹತ್ತಿರಿಸ್ಬಿಡ್ರಿ ಅವ್ನು, ಬಾ ಇಲ್ಲ ಒಳಗ ಬಾ. ಬರ್ರಿ. ಅಲ್ಲ, ಕಾಫಿ ತುಂಬಾ ಬೊಂಬಾಟಾಗಿದೆ, ಸೂಪರ್ ಆಗಿದೆ, ಫ್ಯಾಂಟಾಸ್ಟಿಕ್.
ಮತ್ತೆ ಆಗೈತಿ, ಮತ್ತೆ ಆಗೈತಿ. ಹನುಮಪ್ಪನ ನೋಡಿದಾರ? ಹನುಮಪ್ಪನ ಹೆಂಗ ನಿನ್ನ ಎಡಗೈಲಿ ಒಂದು ಕೊಟ್ಟಿನಾರ ಹನುಮಪ್ಪ ಹಾಕಿನಿ.
ಹೆಂಗದಣ್ಣ? ಅಲ್ಲ
ಏನಲ್ಲ, ಯಾರ್ದಾರ ಮನೆಗೆ ಹೋಗಿರ್ತೋ ಒಬ್ರು ಚಾ ಕುಡಿಯಾರ ಕುಡಿದ, ಇಲ್ಲ ಏಕಾದಶಿ ಒಪ್ಪತ್ತದ್ರಿ ಬೇಡ ಅಂತ ಗಪ್ ಹೋಗುದ.
ಹಾ
ಅದನ್ನ ಬಿಟ್ಟು ಬಂಬಾಟ ಆಗೈತಿ ಗಿಂಬಾಟ ಆಗೈತಿ ಹೂಬ ಹಾರ್ಸುದು, ಅವನಗತೆ ಚಪ್ಪಲ್ ತಗೊಂಡ್ ಮೂವತ್ ಮೂವತ್ತಿ ಬಡ್ಕೋದು, ಇದನ್ನ ಮಾಡ್ತೀರ ಮಂದಿ ಮನೆಗೆ ಬಂದ.
ಅಲ್ಲ ಕಾಫಿ ಕಾಫಿ
ಹಾ ನೋಡು, ಕಣ್ಣು ಹೊಡೆದೈತ್, ನನಗೂ ಗೊತ್ತಿಲ್ಲ ಅದ.
ಕಾಫಿ ಸ್ವಲ್ಪ ಅವರೇ ಮಾಡಿದ್ದ
ಅಲ್ಲ ಆಯಿ ಅವ್ರ ಮನ್ಯಾಗ ನಿನಗ ಆಯಿಗೋ ಚಾ ಆಗೋಲ್ಲನ?
ಒಟ್ಟಾಗಿ ಬರೋದಿಲ್ಲ ನನಗೆ.
ಒಟ್ಟ ಆಯಿಗೋದ ಆಗಿ ಬರೋದಿಲ್ಲ.
ಹಾ ಹಾ
ಓಹೋ ಗೊತ್ತಿಲ್ಲ ಮಾಸ್ತರ್ ನೋಡಿ ಗಪ್ ಗೊಜ್ಜಿ.
ಅವನು ಬಹಳ ದಿನಕ್ಕೆ ಬಂದಾನ.
ಹೋ
ಗೌರೇಶ, ಇವ್ರೇನೋ ತಾಪಿ ತುಡ್ಯಾಕತ್ತಿದ್ರು ಏನೋ ಭಕ್ತ ದೀಪಾಕತ್ತಿದ್ರು.
ಅವ್ರು ಬತ್ತು ತೀಪಾಕತ್ತಿರ ಅವ್ರು. ನಿನಗ ಗೌಡ್ರ ಏನ ಯಾರು ನಿಂಗ?
ತುಂಬ ಕುಂದ್ರ
ನೀ ತುಂಬ ಕುಂದ್ರು.
ನಾವಲ್ಲೇ ಬಾ, ನಾವ ಹಲ್ಲಿಕಟ್ರ ಅಂಡಿ.
ಇವನು ಗಂಡು ಮಗನ ಮಾಡಿಲ್ಲ ನಾ ಬಂದಾಗ
ಏನಂದಾವೀಗ?
ಹಲ್ಕಟ್ರ ಅಂಟತ್ತ.
ಹಾ ಸರಿ, ನಾನೇನು ಬರ್ಲಾ ಗೌರೀಶ?
ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ಅಲ್ಲ, ಏನು ಹತ್ಕೊಂಡು ನಿಂತೇನ ಅವ್ರ ನೆಗಲ ಮೇಲೆ?
ಆ ಮೀಟಿಂಗ್ ಐತತ್ ಬಿಡ್ರಿ, ಹೋಲ್ ಪಾಪ.
ಆಯ್ ಸರಿ ನೋಡಿ, ನಿಮ್ಮನ್ನು ಕರೆಸಿದ ಕಾರಣ ಏನಂದ್ರೆ ಈ ದಿನ ರಕ್ಷಾಬಂಧನ ದಿನ, ಅದು ಅಲ್ಲದೆ ನನ್ನ ಮುದ್ದು ತಂಗಿ ಹುಟ್ಟಿದ ದಿನ. ಈ ಹುಟ್ಟು ಹಬ್ಬದ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿರ್ಬೇಕಂತ ಕರೆಸಿದ್ದೆ.
ಅಲ್ಲ, ನೀವು ಕೇವಲ ಕಾರ್ಯಕ್ರಮ ಅಂತ ಹೇಳ್ತೀರಿ, ಹುಟ್ಟಿದ ಹಬ್ಬ ಅಂದ್ರೆ ನಾನೇನಾದ್ರೂ ಒಂದು ಕಾಣಿಕೆ ತರ್ತಾ ಇದ್ದೆ.
ಹ್ಮ್, ಕಾಣಿಕೆನಾ? ನೋಡೋಣ, ಮುಂದೆ ಸಮಯ ಸಂದರ್ಭ ಬಂದಾಗ ಯಾರ್ಯಾರಿಗೆ ಕಾಣಿಕೆ ಕೊಡ್ತಾರ ಅಂತ.
ಆ ಏ ಗೌರೀಶ, ನಿಜನಾ?
ಏನ್ರಿ
ನಿಮ್ಮ ಮನ್ಯಾಗ ಏನೋ ಫಂಕ್ಷನ್ ಐತಂತ?
ಆ ದೊಡ್ಡ ಮನ್ಯಾಗ ಅಂತ ಲಪಡಗಳು ನಿಮ್ಗೆ ಯಾಕೆ ಬೇಕವ?
ಏ
ಒಟ್ಟ ಬರೀ ಮಂದಿ ಮನೆ ಉಸಾಬ್ರಿ ಮಾಡ್ತಾರೆ ನೀವು.
ಏ ಲಪಡ ಅಲ್ಲೋ, ಅಲ್ಲ ನಿಮ್ ಶಿಲ್ಪ ಅವ್ರು ಇದಾರಲ್ಲ, ಹಾ ಆ ಶಿಲ್ಪ ಅವ್ರದ್ದು ಹುಟ್ಟಿದ ಹಬ್ಬ ಅಂತ.
ಹೋಗೋ ಮಾರ ಹೋಗ. ಓ ಅದಾಳ್ರಿ ಅದೇನು. ಹ್ಞೂ ಇಂದ ಇಷ್ಟು ಮಂದಿ ಆಗ್ರ ಅಸಹ್ಯ ಹಂಗೆಲ್ಲ ಮಾತಾಡಬಾರ್ದ್ರಿ ನೀವು.
ಹಾ ಇವತ್ತ ಹುಟ್ಟು ಹಬ್ಬ ಅಂತ. ಏಯ್ ಅಲ್ಲ, ಏನ್ ತಿಳ್ಕೊಂಡಿ?
ಹಂಗೆಲ್ಲ ಅನ್ಬಾರ್ದು, ಅಸಹ್ಯ ಅವು.
ಅಲ್ಲ, ನೀ ಏನಾರು ತಿಳ್ಕೊಂಡಿ?
ನೀವು ಏನ್ ಏನ್ ಮಾಡ್ತೀರಿ ನೀವು?
ನೀ ಏನ್ ತಿಳ್ಕೊಂಡಿ ಅದನ್ನ ಹೇಳ ನನಗೆ.
ಅವ್ವ ನಿಂದ ಹತ್ರಲ್ಲ
ಏನ
ಅದೇ ಏನು ಹುಟ್ಟುಹಬ್ಬ?
ಅನ್ಬಾರ್ರಿ.
ಹಾ
ಅವ್ವಂಗ ಹುಟ್ಟು ಹಬ್ಬ.
ಏ ಅದು ಕುಟ್ಟು ಹಬ್ಬ ಅಲ್ಲೋ.
ಸುಮ್ಮನೆ ಎಟ್ಟು ಅಂದ್ರೆ ನಮ್ಮಂತ ಹಾಪ್ ಸುಳ್ಳು ಮಕ್ಕಳು ಹುಡುಕಾಡ್ಕೊತ ವಾಸ ಸಿಗಾಕ.
ಪಾಪ ಅದು. ಏನ ನಮ್ಮ ಮಾಮನ ಮಂಗ್ಯಾನ ಆಡ್ಸೌನ್ ಮಾಡಿದ್ದೆ? ಏನು ದನ ಬ ಮೇಸಾವನ್ ಮಾಡ್ರೆ?
ಅವನೇನು ದನ?
ಹ್ಮ್, ಮೇಸಾವನ್ ಮಾಡ್ರೆ? ಏನ್ ಮನಿ ಮನಿ ಅಡ್ಡಾಡಿ ಕೂದ್ಲಾ ತುಂಬಾನ್ ಮಾಡ್ರೆ? ಏನು ನಮ್ಮ ಮಾಮ ಕಿಮ್ಮತ್ತಿಲ್ಲ, ನಾನು ಯಾಕೆ ಕರ್ಚಾನ? ತಿಳಿ ಹೇಳಕ ನನ್ನ ಕರ್ಚಾನ.
ಏ ಆಯ್ತು, ತಿಳಿಸಿ ಹೇಳಪ್ಪ ನೀ ಯಾರ.
ಚಂದಂಗ ತಿಳಿಚಾತನ ಸುಮ್ಮಿರ ಅಲ್ಲಿ ಬಾ ಇಲ್ಲಿ.
ನಾನು ನಾನು ಎಷ್ಟೆಲ್ಲ ಮಾಡಿದೆ ಅಂದ್ಮೇಲೆ ಕರೆ ಕರೆ ತಿಳಿಸಿ.
ನಿನಗ ಕನ್ನಡದಾಗ ಅನ್ನಕ್ ಬರ್ಲಿಕ್ಕ ಇಂಗ್ಲಿಷ್ನಾಗ ಹೇಳ್ಕೊತಾನ. ಅದು ಕುತ್ತು ಹಾಪ ಅಲ್ಲ.
ಹ್ಯಾಪಿ ಬದಿ ತೊದಿ.
ಹ್ಯಾಪಿ ಬರ್ತ್ಡೇ ಅನ್ನ.
ಚಂದಾಗೆ ಅನ್ರು.
ಯಾವ್ದೋ ಒಂದ್.
ಇದೇ ಸಂದರ್ಭದಲ್ಲಿ ಎಲ್ಲರೂ ಹಾಡಿಕೊಳ್ಳೋಣಲ್ವಾ?
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಬರಲು ಕೈ ಹಚ್ಚಿ ಬರಲು ನಾವಾಗಲೆಂದು ಹರಸುತ್ತೀವಿ. ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ, ನೀನಾಗಿ ಹಬ್ಬ ಬಂದಿತ್ತು. ಸೋದರಿಗೆ ಎಂದು ಬರಸಾಕು ನೀ ಎನ್ನನೆಂಬ ಹೇಳಿತ್ತು. ತಂಗಿಯ ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯ ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಗೇರಿತು. ಮುದ್ದಾಗಿ ನೀಡು ಅಣ್ಣ ನನ್ನೋದಗಳಿಗೆ ಮುಂಬಾರ, ನನ್ನ ಇವೆಲ್ಲ ನಿನಗಾಗಿ ತಾನು ಆತು ದೇವೋ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಬರಲು ಕೈ ಹಚ್ಚಿ ನಾವಾಗಲೆಂದು ಹರಸುತ್ತೀವಿ. ಈ ರಕ್ಷಾ.